ಎಲ್ರಿಗೂ ನಮಸ್ಕಾರ, welcome to Anushku world. Friends, ಇವತ್ತು ನಾನು ಪುಷ್ಪ ಟು ಸಿನಿಮಾ ನೋಡ್ಕೊಂಬಂದಿದ್ದೀನಿ. ನನಗೇನು ಅನ್ನಿಸ್ತು ಅನ್ನೋದ್ರ ಬಗ್ಗೆ ನಾನು ನಿಮಗೆ ರಿವ್ಯೂ ಕೊಡೋಣ ಅಂತ ಕೂತಿದ್ದೀನಿ. ಯಾವತ್ತೂ ಯಾರ ಮುಂದೆನೂ ತಗ್ಗೋದೇ ಇಲ್ಲ ಅಂತ ಸಿನಿಮಾದ ಒಂದು ಡೈಲಾಗು. ಅಂದರೆ ಪುಷ್ಪ ಫಸ್ಟಲ್ಲಿ ಒಬ್ಬ ಕೆಲಸಗಾರನಾಗಿ, ಫಾರೆಸ್ಟಲ್ಲಿ ಕೆಲಸಗಾರನಾಗಿ ಸೇರಿಕೊಂಡು ಅಲ್ಲಿ ರೆಡ್ ಸ್ಯಾಂಡಲ್ನ ಕಡಿಯ ಕಳ್ಳತನ ಮಾಡೋದ್ರ ಮೂಲಕ ಒಂದು ಇನ್ನಿಂಗ್ಸ್ನ ಶುರು ಮಾಡಿದಂತಹ ಪುಷ್ಪ, ಪುಷ್ಪ ಟೂ ಸಿನಿಮಾದಲ್ಲಿ ಬರೀ ಸ್ಟೇಟ್ ಲೆವೆಲ್ಗೆ ಅಥವಾ ಇಂಡಿಯಾ ಲೆವೆಲ್ಗೆಲ್ಲ, ಇಂಟರ್ನ್ಯಾಷನಲ್ ಲೆವೆಲ್ಗೆ ಸ್ಮಗ್ಲಿಂಗ್ ಮಾಡಿ ಯಾವ ಥರ ಶೇಖಾವತ್ ಮುಂದೆ ತನ್ನ ಶಕ್ತಿ ಪ್ರದರ್ಶನ ಮಾಡ್ತಾನೆ ಅನ್ನೋ ಒಂದು ಸ್ಟೋರಿ ಲೈನೇ ಪುಷ್ಪ ಟು. ಪುಷ್ಪ ಟೂ ಅಲ್ಲಿ ಎಲ್ಲರಿಗೂ ಗೊತ್ತಿದ್ದಂಗೆ ಅಲ್ಲು ಅರ್ಜುನ್ ಆ್ಯಕ್ಟಿಂಗ್ ತುಂಬಾ ಚೆನ್ನಾಗಿದೆ. ಇನ್ನು ಗ್ಲ್ಯಾಮರಸ್ ಆಗಿ ರಶ್ಮಿಕಾ ಮಂದಣ್ಣ ಅವರು ಕಾಣಿಸ್ಕೊಂಡಿದ್ದಾರೆ. ಒಂದು ಹಾಡು ಸಹ ಒಬ್ಬ ಪ್ರೇಕ್ಷಕನು ಎದ್ದು ಬರಲ್ಲ, ಅಷ್ಟು ಎಕ್ಸ್ಪೋಸ್ ಮಾಡಿದ್ದಾರೆ ರಶ್ಮಿಕಾ ಮಂದಣ್ಣ. ಅವ್ರನ್ನ ಬೀಟ್ ಮಾಡ್ತೀನಿ ಅಂದರೆ ಪುಷ್ಪ ಒನ್ನಲ್ಲಿ ಸಮಂತ ಯಾವ ಥರ ರಶ್ಮಿಕಾ ಮಂದಣ್ಣನ ಬೀಟ್ ಮಾಡಿದ್ರು ಅದೇ ಥರ ನಾನು ಬೀಟ್ ಮಾಡ್ತೀನಿ ಅಂತ ಹೋದಂತಹ ನಮ್ಮ ಕನ್ನಡದ ಹುಡುಗಿ ಶ್ರೀಲೀಲಾ ಬೀಟ್ ಮಾಡೋದಕ್ಕಾಗಲಿಲ್ಲ. ಮತ್ತು ಸಾಂಗ್ಸು ಅಷ್ಟೇ, ಪುಷ್ಪ ಒನ್ನಲ್ಲಿ ಎಲ್ಲ ಸಾಂಗ್ಸು ಸೂಪರ್ ಆಗಿದ್ವು. ಬಟ್ ಇದರಲ್ಲಿ ಸಾಂಗ್ಸ್ಗಳು ಹೇಳ್ಕೊಳ್ಳೋ ಥರ ಏನಿಲ್ಲ. ಬಟ್ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಬಂದು ದೇವಿಶ್ರೀ ಪ್ರಸಾದ್ ತುಂಬಾ ಚೆನ್ನಾಗಿ ಮ್ಯೂಸಿಕ್ ಕೊಟ್ಟಿದ್ದಾರೆ. ಅದ್ರ ಜೊತೆ ಒಳಗಡೆ ಫಿಲಮ್ ಎಡಿಟಿಂಗ್ ಆಗಿರ್ಬೋದು ಅಥವಾ ಕ್ಯಾಮ್ರಾ ವರ್ಕ್ ಆಗಿರ್ಬೋದು, ಎಲ್ಲನೂ ಸಹ ತುಂಬಾ ಚೆನ್ನಾಗಿದೆ. ಸುಕುಮಾರು ಸ್ಕ್ರೀನ್ ಪ್ಲೇ ಬರ್ಕೊಳ್ಳೋದ್ರಲ್ಲಿ ಎಡಬುದ್ರು ಅನಿಸುತ್ತೆ. ಪುಷ್ಪದ ಮುಖ್ಯವಾದ ನೆಗೆಟಿವ್ ಪಾಯಿಂಟ್ ಏನು ಅಂತಂದರೆ ಮೂರು ಗಂಟೆ ಇಪ್ಪತ್ತು ನಿಮಿಷ ಇರೋ ಅಂಥದ್ದು. ಡೈರೆಕ್ಟ್ರು ಮೈಂಡಲ್ಲಿ ಪುಷ್ಪ ತ್ರೀ ಮಾಡೋ ಐಡಿಯಾ ಇದ್ದಿದ್ದರೆ ಇದನ್ನು ಮೂರು ಗಂಟೆ ಇಪ್ಪತ್ತು ನಿಮಿಷ ಮಾಡೋ ಸಿನಿಮಾನ ಬರೀ ಎರಡು ಗಂಟೆ ಇಪ್ಪತ್ತು ನಿಮಿಷ ಮಾಡಿ ಸ್ಕ್ರೀನ್ ಪ್ಲೇನ ಚಿಕ್ಕದು ಮಾಡಿದರೆ ಸಿನಿಮಾ ಇನ್ನೂ ತುಂಬಾ ಚೆನ್ನಾಗಿರೋದು. ಯಾಕೆಂದರೆ ಅದು ಎಷ್ಟು ಒಳ್ಳೆ ಸಿನಿಮಾ ಆದರೂ, ಎಷ್ಟೇ ಅದ್ಭುತ ಸಿನಿಮಾ ಆದರೂ ಸಹ ತುಂಬ ಲಾಂಗ್ ಇದೆ ಸಿನಿಮಾ ಅಂತಂದರೆ ಈಗಿನ ಕಾಲದಲ್ಲಿ ಜನ ಥಿಯೇಟ್ರಲ್ಲಿ ಕೂತ್ಕೊಂಡು ನೋಡೋದಕ್ಕೆ ಇಷ್ಟಪಡಲ್ಲ. ಫಿಲಮ್ ಚೆನ್ನಾಗಿದ್ರೂ ಸಹ ಇಷ್ಟಪಡಲ್ಲ. ಕೆಲವು ಸಿನಿಮಾಗಳು ಬೋರ್ ಅನ್ಸೇ ಅನಿಸುತ್ತೆ, ಅದರಲ್ಲಿ ಸಿನಿಮಾ ಎಡವಿದೆ ಅಂತ ಹೇಳ್ಬೋದು. ಅದು ಬಿಟ್ಟರೆ ಸಿನಿಮಾಗೆ ತುಂಬಾ ದುಡ್ಡು ಖರ್ಚು ಮಾಡಿ ಸಿನಿಮಾನ ತೆಗೆದಿದ್ದಾರೆ. ಅಲ್ಲು ಅರ್ಜುನ್ ಆ್ಯಕ್ಟಿಂಗ್ಗೆ ಹೇಳತೀರದಂತಹ ಅಭಿನಯ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ರಶ್ಮಿಕಾ ಮಂದಣ್ಣನೂ ಸಹ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಇನ್ನು ನಮ್ಮ ಕನ್ನಡದ ಡಾಲಿನ ನೋಡಬೇಕು ಅಂತ ಯಾರಾದರೂ ಥಿಯೇಟ್ರಿಗೆ ಹೋಗಿದ್ದೀರಾ ಅಂದರೆ ಫಸ್ಟ್ ಲಾಸ್ಟ್ವರೆಗೂ ಕಾದು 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 ಲಾಸ್ಟಲ್ಲಿ ಬರ್ತಾರೆ ಡಾಲಿ. ಅದು ಪಾರ್ಟ್ ತ್ರೀಗೆ ಇಂಡೆಂಟ್ ಕೊಡೋದಕ್ಕೆ ಬರೋ ಅಂಥದ್ದು. ಶೇಖಾವತ್ ಪಾತ್ರದಲ್ಲಿ ಫಾರೂಕ್ ಫಜಲ್ ಅವರು ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಕೆಲವು ಸೀನ್ಗಳಲ್ಲಿ ಅಲ್ಲು ಅರ್ಜುನ್ ಮತ್ತು ಶೇಖಾವತ್ ಇಬ್ಬರು ಆ್ಯಕ್ಟಿಂಗ್ ಮಾಡಬೇಕಾದ್ರೆ ನೋಡಿದವ್ರಿಗೆ ಇದರಲ್ಲಿ ನಿಜವಾಗ್ಲೂ ಹೀರೋ ಯಾರು ಅನ್ನೋ ಲೆವೆಲ್ಗೆ ಆ್ಯಕ್ಟಿಂಗ್ ಇದೆ. ಕೆಲವು ಸೀನ್ಗಳು ಪುಷ್ಪ ಟೂ ಸಿನಿಮಾಗೆ ಬೇಕಾಗಿರಲಿಲ್ಲ ಅಂತ ಅನ್ನಿಸ್ತು. ಮತ್ತು ಕೆಲವು ಸೀನ್ಗಳನ್ನ ಪಾರ್ಟ್ ಒನ್ನಲ್ಲಿ ಏನು ತೋರಿಸಿದ್ರು ಅದೇ ಸೀನ್ಗಳನ್ನ ಇಲ್ಲಿ ರಿಪೀಟ್ ಮಾಡೋ ಅವಶ್ಯಕತೆ ಇರಲಿಲ್ಲ. ಯಾಕೆಂದರೆ ಪುಷ್ಪ ಒನ್ ಬಂದು ತುಂಬ ವರ್ಷಗಳೇನಾಗಿರಲಿಲ್ಲ, ಯಾರೂ ಸಹ ಪುಷ್ಪ ಒನ್ ಸಿನಿಮಾನ ಮರ್ತಿರಲಿಲ್ಲ, ಟಿ ವಿಯಲ್ಲಿ ನೋಡ್ತಾನೆ ಬರ್ತಿದ್ದಾರೆ. ಪುಷ್ಪ ಟೂನ ತುಂಬ ಲೆಂತಿ ಮಾಡಬಾರ್ದಾಗಿತ್ತು, ಸ್ಕ್ರೀನ್ ಪ್ಲೇ ಇನ್ನೂ ಚಿಕ್ಕದು ಮಾಡಬೇಕಾಗಿತ್ತು. ಸಿನಿಮಾ ತುಂಬಾ ಚೆನ್ನಾಗಿರೋದು.
ನಾನಾ ನೀನಾ ಅನ್ನೋಂಥ ಒಬ್ಬ ಸ್ಮಗ್ಲರು, ಒಬ್ಬ ಪೊಲೀಸ್ ಅಧಿಕಾರಿ, ಇವರಿಬ್ಬರ ಮಧ್ಯೆ ನಡೆಯುವಂಥ ಬಿಗ್ ಫೈಟು ಮತ್ತು ಅದ್ರ ಜೊತೆ ಒಳಗಡೆ ಬ್ರ್ಯಾಂಡ್ ನೇಮ್ನ ಯಾವ ಥರ ಪುಷ್ಪ ಉಳಿಸ್ಕೋತಾನೆ ಅನ್ನೋದು ಸಿನಿಮಾದಲ್ಲಿ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಪುಷ್ಪ ಟೂ ಸಿನಿಮಾ ಭಾರತೀಯ ಎಲ್ಲ ಭಾಷೆಗಳಲ್ಲೂ ಸಹ ರಿಲೀಸ್ ಆಗಿದೆ. ನಾನು ಕನ್ನಡದಲ್ಲೇ ನೋಡಿದೆ, ನೀವು ಸಹ ಕನ್ನಡದಲ್ಲೇ ನೋಡಿ ಅಂತ ನಾನು ರೆಕಮೆಂಡ್ ಮಾಡ್ತೀನಿ. ಬರೀ ಇದೇ ಸಿನಿಮಾ ಅಲ್ಲ, ಇನ್ನು ಮುಂಬರುವಂತಹ ಯಾವುದೇ ಪ್ಯಾನ್ ಇಂಡಿಯಾ ಸಿನಿಮಾ ಆಗಲಿ ನೀವು ಕನ್ನಡದಲ್ಲೇ ನೋಡಿ, ಕನ್ನಡಕ್ಕೆ ಪ್ರೋತ್ಸಾಹ ಕೊಡಿ. ಏನಾದರೂ ಸಹ ಈಗಾಗಲೇ ಸಿನಿಮಾನ ನೋಡಿದರೆ ನಿಮಗೇನು ಅನ್ನಿಸ್ತು ಅನ್ನೋದನ್ನ ಕಾಮೆಂಟ್ ಮಾಡಿ, ಮತ್ತು ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, thank you very much. ಎಲ್ರಿಗೂ ನಮಸ್ಕಾರ. Welcome to Anushku world.